ರಾತ್ರಿ ನಿದ್ದೆ ಬರ್ತಿಲ್ವಾ? ಈ ಎಲೆಗಳನ್ನ ತಿನ್ನಿ, ನಿಮಗೆ ಗೊತ್ತಿಲ್ಲದೆ ಮಲಗ್ತೀರಿ. ಎಸ್, ಪ್ರತಿಯೊಬ್ಬ ಮನುಷ್ಯನಿಗೂ ನಿದ್ರೆ ಬಹಳ ಮುಖ್ಯ. ಆದ್ರೆ ಯಾಂತ್ರೀಕೃತ ಜೀವನ ಶೈಲಿ ನಡುವೆ ಕೆಲವರಿಗೆ ನಿದ್ರೆ ಮಾಡಲು ಸಮಯನ ಸಿಗೋದಿಲ್ಲ. ಮತ್ತೆ ಕೆಲವರಿಗೆ ಜೀವನದಲ್ಲಿನ ಅತಿಯಾದ ಒತ್ತಡದಿಂದಾಗಿ ನಿದ್ರೆ ಸರಿಯಾಗಿ ಬರೋದಿಲ್ಲ. ದಣಿದಿದ್ದರೂ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ರಾತ್ರಿ ಇಡೀ ಗೊಂದಲಮಯವಾಗಿರುತ್ತದೆ. ಇಂತಹ ವೇಳೆ ಅನೇಕ ಮಂದಿ ನಿದ್ರೆ ಮಾತ್ರೆಗಳನ್ನ ತೆಗೆದುಕೊಳ್ತಾರೆ. ಈ ಔಷಧಿಗಳು ಮುಂದೊಂದು ದಿನ ದೇಹದ ಮೇಲೆ ಅಡ್ಡ ಪರಿಣಾಮ ಬೀರಬಹುದು. ಆದ್ರೆ ಕೆಲವು ನೈಸರ್ಗಿಕ ಸುರಕ್ಷಿತ ಗಿಡಮೂಲಿಕೆಗಳನ್ನ ಸೇವಿಸುವ ಮೂಲಕವೇ ನೀವು ಉತ್ತಮ ನಿದ್ರೆಯನ್ನ ಪಡೆಯಬಹುದು ಎಂದು ನಿಮಗೆ ತಿಳಿದಿದ್ಯಾ? ಎಸ್, ರಾತ್ರಿ ಮಲಗುವ ಮುನ್ನ ಪ್ರತಿದಿನ 4ರಿಂದ 5 ತುಳಸಿ ಎಲೆಗಳನ್ನ ಅಗಿಯುವುದು ಅಥವಾ ತುಳಸಿ ಚಹಾ ಕುಡಿಯೋದ್ರಿಂದ ಒತ್ತಡ ಕಡಿಮೆಯಾಗುತ್ತದೆ ಮತ್ತು ನೀವು ವೇಗವಾಗಿ ನಿದ್ರೆಗೆ ಜಾರಲು ಸಹಾಯ ಮಾಡುತ್ತದೆ. ಇನ್ನು ಬೇವಿನ ಎಲೆಗಳು ದೇಹದ ಒಳಗಿನಿಂದ ವಿಷವನ್ನ ತೆಗೆದುಹಾಕುತ್ತದೆ ಮತ್ತು ವಿಷವನ್ನ ತೆಗೆದು ಹಾಕುವುದರ ಜೊತೆಗೆ ನಿದ್ದೆ ಮಾಡಲು ಸಹಾಯ ಮಾಡುತ್ತದೆ. ಬೇವಿನ ಚಹಾ ಕುಡಿಯೋದ್ರಿಂದ ಮನಸ್ಸು ಶಾಂತವಾಗುತ್ತದೆ ಮತ್ತು ನಿದ್ರಾಹೀನತೆಯಿಂದ ಪರಿಹಾರ ಸಿಗುತ್ತೆ.